ಹೌದು, ಇದೀಗ ಒಂದಾಗಿದ್ದಾರೆ. ಬಹಳ ಖುಷಿಯ ವಿಚಾರ. ತುಂಬಾ ಅದ್ಭುತವಾದಂತಹ ವ್ಯಕ್ತಿ Mukaleppa ಮತ್ತೆ ಗಾಯತ್ರಿ. ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಅದು ತುಂಬಾನೇ ಸೌಂಡ್ ಕೂಡ ಮಾಡಿತ್ತು, ಸುದ್ದಿಗಳು ಕೂಡ ಆಗಿತ್ತು, ಹಿಂದೂ ಧರ್ಮ ವಿರೋಧವೂ ಕೂಡ ಆಗಿತ್ತು. ಬಟ್ ನಂತರದಲ್ಲಿ ಎಲ್ಲವೂ ಕೂಡ ಶಾಂತವಾಗಿದೆ. ಹೌದು, ಇಬ್ಬರ ಮನೆಯಲ್ಲೂ ಸಹ ಒಪ್ಪಿಕೊಂಡಿದ್ದಾರೆ. Mukaleppa ಅವರ ಮನೆಯಲ್ಲಿ ಮುಂಚೆನೂ ಒಪ್ಕೊಂಡಿದ್ರು, ಮತ್ತೆ ಮುಂಚೆನೂ ಕೂಡ ಗೊತ್ತಿತ್ತು. ಯಾಕೆಂದ್ರೆ ಗಾಯತ್ರಿ ಅವರು ಕೂಡ ಹೆಚ್ಚಾಗಿ ಬಂದು Mukaleppa ಅವರ ಮನೆ ರೀಲ್ಸ್ ವಿಡಿಯೋಗಳನ್ನೆಲ್ಲ ಮಾಡ್ತಾ ಇದ್ರು. ಆವಿಂದ ಕೂಡ ಒಂದು ಚಿರಪರಿಚಯ, ಕುಟುಂಬಕ್ಕೂ ಕೂಡ ಆ ಗೊತ್ತಿರುವಂತಹ ವ್ಯಕ್ತಿ ಹುಡುಗಿ ಅದು Mukaleppa ಮತ್ತೆ ಗಾಯತ್ರಿ ಅವರು. ಸೊ ಹೀಗಾಗಿ ಆ Mukaleppa ಅವರ ಅವರ ಬೀಗರು ಅಂತ ಹೇಳ್ಬೋದು. ಏನಂದ್ರೆ ಗಾಯತ್ರಿ ಅವರ ತಂದೆ ತಾಯಿ ಅವರಿಗೆ ಇಷ್ಟ ಇರೋದಿಲ್ಲ. ಸೊ ಅದರಿಂದ ಕಂಪ್ಲೇಂಟ್ ಅನ್ನು ಸಹ ಕೊಟ್ಟಿರ್ತಾರೆ. ಈಗ ಎಲ್ಲವೂ ಕೂಡ ತಣ್ಣಗಾಗಿದೆ, ಒಂದಾಗಿದ್ದಾರೆ. ಗಾಯತ್ರಿ ಮನೆಗೆ ಇದೀಗ Mukaleppa ಅವರು ಸಹ ಹೋಗಿ ಬಂದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ, ಎಂಟ್ರಿ ಕೊಟ್ಟಿದ್ದಾರೆ. ಖುಷಿಯ ವಿಚಾರ. ಗಾಯತ್ರಿ ಅವರ ತಂದೆ ತಾಯಿ ಕೂಡ ಈಗ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದ್ದಾರೆ ಅಂತ ಹೇಳ್ಬೋದು. Mukaleppa ಅವರನ್ನ ಅಳಿಯ ಅಂತ ಒಪ್ಕೊಂಡಿದ್ದಾರೆ. ಮನೆಗೆ ಬಂದಂತ ಹೊಸ ಜೋಡಿಯನ್ನ welcome ಮಾಡ್ಕೊಂಡಿದ್ದಾರೆ. ಹಬ್ಬ ಸಂಭ್ರಮಾಚರಣೆ. ಸೊ ಎಂದಿನಂತೆ ನಿರಂತರವಾಗಿ ಫೋನ್ ಕಾಲ್ ಮಾತನಾಡುವುದು, ಮೀಟ್ ಆಗುವುದು ಎಲ್ಲವೂ ಕೂಡ ಆರಾಮಾಗಿದೆ. ಇಬ್ಬರು ಕೂಡ ಈಗ ಮಾತನಾಡಿಸ್ತಾ ಇದ್ದಾರೆ. ಅಂದ್ರೆ ಗಾಯತ್ರಿ ಅವರ ತಂದೆ ತಾಯಿ Mukaleppa ಅವರನ್ನ ಮಾತನಾಡಿಸ್ತಾ ಇದ್ದಾರೆ, ಗಾಯತ್ರಿ ಅವರನ್ನು ಸಹ ಮಾತನಾಡಿಸ್ತಾ ಇದ್ದಾರೆ. ಸ್ವಲ್ಪ ಮಟ್ಟಿಗೆ ಜಗಳವೂ ಕೂಡ ಕ್ರಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ ತನಕ ಕಂಪ್ಲೇಂಟ್ ಸಹ ಆಗಿತ್ತು. ಆದ್ರೆ ಈಗ ವಾಪಸ್ ತೆಗೆದುಕೊಂಡಾಗಿದೆ. ಇಬ್ರು ಕೂಡ ಒಂದಾಗಿದ್ದಾರೆ, ಮನೆಯವರು ಕೂಡ ಒಂದಾಗಿ ಮಾತನಾಡ್ತಿದ್ದಾರೆ.